ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯ ಪ್ರಭಾರ ಮುಖ್ಯಾಧಿಕಾರಿ ಎಂ ಶಿವಕುಮಾರ್ ರಾಜಧಾನಿಗೆ ವರ್ಗಾವಣೆಗೊಂಡ ಪಟ್ಟಣ ಪಂಚಾಯತಿ ವತಿಯಿಂದ ಬೀಳ್ಕೊಟ್ರು. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮೀಜಿಯವರ ಆಶೀರ್ವಾದದಿಂದ ಪಟ್ಟಣ ಪಂಚಾಯತಿ 6 ವರ್ಷ ಸೇವೆ ಸಲ್ಲಿಸಿದ್ದು ನನಗೆ ಸೌಭಾಗ್ಯ ತಂದಿದೆ ಅಂತ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಇಂಜಿನಿಯರ್ ಲೋಕೇಶ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಪಟ್ಟಣ ಪಂಚಾಯತಿ ಬಿಲ್ ಕಲೆಕ್ಟರ್ ಸಂದೀಪ್ ಅವರು ಕೂಡ ಈ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಿ ಪಾಲಯ್ಯ, ಪಟ್ಟಣ ಪಂಚಾಯತ್ ನೌಕರರು, ಪೌರ ಕಾರ್ಮಿಕರು ಹೋಗಿ ಸ್ವಾಗತವನ್ನು ಕೋರಿದರು. ಸಂದರ್ಭದಲ್ಲಿ ಸರ್ಕಾರಿ ಮಾದರಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಹಿಂದಿರಮ್ಮ, ಶಾಲೆ ಶಿಕ್ಷಕರು, ಶಿಕ್ಷಕಿಯರು, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಕೌಸರ್ ಅವರು ಹಾಗೂ ಇತರರು ರಾಜಧಾನಿಗೆ ವರ್ಗಾವಣೆಗೊಂಡ ಎಂ ಶಿವಕುಮಾರ್ ಅವರಿಗೆ ಸ್ವಾಗತವನ್ನು ಕೋರಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Challakere.
ಯಾರಾಗಿದ್ರು ಯಾವ ರೀತಿ ಕೆಲಸ ಮಾಡ್ಬೇಕಂತೇಳಿ ಎಲ್ಲ ನೌಕರರು ಸಮಾಧಾನವಾಗಿರ್ಬೇಕು ಮತ್ತು ಯಾವ ಜನ ಬಂದಾಗ ಯಾವ ರೀತಿ ವರ್ತಿಸ್ಬೇಕು, ಅವ್ರಿಗೆಲ್ಲ ತಾಳ್ಮೆ ಏನು ಮಾಡ್ಕಂತ ಅವ್ರಿಂದ ಕಲ್ತ್ಕೋಬೇಕಾಯ್ತೆ. ಆಮೇಲೆ ಎಲ್ಲ ರೀತಿಯಲ್ಲೂ ಇವರು ನಮಗೆ ಸಹಕಾರ ನೀಡಿದ್ದಾರೆ. ಯಾವುದೇ ಕೆಲಸದಾಗಲಿ ಇದೇ ರೀತಿ ನಡ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ನಾವು ಅದೇ ರೀತಿ ನಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲ ನೌಕರರು ಕೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಎಲ್ಲ ವರ್ಷಗಳಲ್ಲಿ ಕಂಡಿರೋದಕ್ಕಿಂತ ಹೆಚ್ಚಾದ ಒಂದು ಪ್ರೀತಿ, ವಿಶ್ವಾಸ, ಎಲ್ಲ ತನವನ್ನು ಇಲ್ಲಿ ನಾನು ಕಂಡಿದ್ದೀನಿ. ಗುರು ತಿಪ್ಪೇರುದ್ರ ಸ್ವಾಮಿಯ ವಿಶೇಷ ಒಂದು ಆಶೀರ್ವಾದ ಅಂತಾನೆ ಭಾವಿಸ್ತೀನಿ. ಯಾಕಂದ್ರೆ ಎಷ್ಟೋ ಜನ ಕೇಳ್ಕೊಂಡು ಹೋದಾರಿದ್ದಾರೆ, ಬೇಡ್ಕೊಂಡು ಹೋದಾರಿದ್ದಾರೆ, ಅವ್ರಿಗೆ ಯಾರಿಗೂ ಸಿಗದೆ ಇರ್ತಕ್ಕಂಥ ಒಂದು ಆಶೀರ್ವಾದ ನನಗೆ ಸಿಕ್ಕಿದೆ. ನಾನು ಧನ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ.
ಚೀಫ್ ಆಫೀಸರ್ ಆದಮೇಲೆ ನನಗೆ ಬಹಳಷ್ಟು ಒಡನಾಟ ಬಂತು. ಅವರ ಮನಸ್ಸು ಎಷ್ಟು ಮೃದು ಮನಸ್ಸು ಅಂದರೆ ನಿಜವಾಗ್ಲೂ ಅದನ್ನ ವರ್ಣನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅವ್ರದ್ದು. ನಾನು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಅವ್ರಿಗೆ ಮುಖ್ಯಾಧಿಕಾರಿಯಾಗಿ ಪ್ರಮೋಷನ್ ಆಗೇ ಆಗ್ಬೇಕು ಒಂದಿನ. ಬಟ್ಟು ಅವರು ಸ್ವಲ್ಪ ಮನಸ್ಸಿನ ಆತ್ಮಸ್ಥೈರ್ಯನ ಜಾಸ್ತಿ ಮಾಡ್ಕೋಬೇಕು. ಈಗ ಈ ನೌಕರಿ ಹೆಂಗೆ ಅಂದರೆ ಏನು ಮಾಡೋಕ್ಕಾಗಲ್ಲ, ನಾವು ಬೇಡ ಅಂದ್ರೂ ಬಂದೇ ಬರ್ತಾವೆ ಪ್ರಮೋಷನ್ಗಳು, ಅದು ಸರ್ವೇ ಸಾಮಾನ್ಯ ಎಲ್ರಿಗೂ. ನಾನು ಅವ್ರಿಗೆ ಇದನ್ನೊಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ನನಗೆ ಬೇಡ ಅನ್ನೋದು ಅದು ಸಾಧ್ಯವಿಲ್ಲದ ಮಾತು, ಅದು ಕೊಟ್ಟಾಗ ಮಾಡಲೇಬೇಕಾಗತ್ತೆ. ಒಂಚೂರು ಆತ್ಮಸ್ಥೈರ್ಯ ತಗೊಂಡು ಮಾಡಿದ್ರೆ ಅವರಂತ ಚೀಫ್ ಆಫೀಸರ್ ಇಲ್ಲ ಅಂತಂದು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ನಂತರ ಹೊಳಲ್ಕೆರೆಯಲ್ಲಿ 20 ವರ್ಷ ಮಾಡಿದೆ. ಇದು ಮೂರನೇ ಬಾರಿ ನಾಯಕನಹಟ್ಟಿಯಲ್ಲಿ 7ನೇ ವರ್ಷ ಮಾಡಿದ್ದೀನಿ. ನಾನು ಪ್ರಮೋಷನ್ ತಗೊಂಡಿದ್ದೆ ನಾಯಕನಹಟ್ಟಿಲಿ. ಇದಕ್ಕಿಂತ ಮೊದಲಾಗಿ ಹೊಳಲ್ಕೆರೆಯಲ್ಲಿ ತಗೊಂಡೆ. ಆಗಲೂ ಕೂಡ ನನಗೆ ನೌಕರರಿಂದ ಒಳ್ಳೆಯ ಅಭಿಪ್ರಾಯ ಮತ್ತು ಒಳ್ಳೆಯ ಪ್ರೀತಿಯನ್ನು ತೋರಿಸಿದ್ರು. ಅದರಲ್ಲೂ ಸಹ ನಮ್ಮಲ್ಲಿ ಪಾಲ ಇರೋದು ಅವಾಗಲೂ ಸಹ ನನ್ನ ಜೊತೆಲೇ ಇದ್ದರು. ಅದೇ ಎರಡನೇ ಬಾರಿಗೂ ನಾನು ಪ್ರಮೋಷನ್ ತಗೊಂಡಾಗ ಅವರು ಕೂಡ ನನ್ನ ಜೊತೆಲಿದ್ದಾರೆ. ನನ್ನ ನಾಯಕನಹಟ್ಟಿ ಎಲ್ಲ ನೌಕರರು ನನ್ನ ಜೊತೆಲಿದ್ದಾರೆ. ಒಂದು ಸತ್ಯ ಏನಂದರೆ, ನಾನು ನಾಯಕನಹಟ್ಟಿಗೆ ಬರಬೇಕಾದ್ರೆ ಹೊರಗಡೆಯಿಂದ ಎಲ್ಲ ಎದುರಿಸೇ ಕಳಿಸಿದ್ರು ನನ್ನನ್ನು, ಯಾರು ಸಂತೋಷ ಕಳಿಸ್ಲಿಲ್ಲ. ನಾಯಕನಹಟ್ಟಿಗೆ ಹೋಗ್ತೀರಾ, ಭಾಳ ಹುಷಾರು, ಅಲ್ಲಿ ನೀವು ಹೆಂಗೆ ಬರ್ತೀರೋ ಹೆಂಗಿರ್ತೀರೋ ಅಂತ. ನಾನು ಪ್ರತಿ ರಜಕ್ಕೆ ಹೋದಾಗಲೂ ಅಲ್ಲೆಲ್ಲ ಕೇಳ್ತಿದ್ರು ಹೆಂಗೆ ಹೆಂಗೆ ಅಂತ.
ಈಗ ನನಗೆ ಅದೆಲ್ಲ ಪ್ರಪಂಚಕ್ಕೆ ಗೊತ್ತಿರೋದೇ ಒಂದು, ಇಲ್ಲಿದ್ದು ನಾನು ಎಲ್ಲರಲ್ಲೂ ಒಂದಾಗಿ ನಾನು ಅನುಭವಿಸಿರೋ ಒಂದು ಎಕ್ಸ್ಪೀರಿಯನ್ಸೇ ಒಂದು. ದೂರದ ಬೆಟ್ಟ ಕಣ್ಣಿನ ಉಣ್ಣಿಗೆ ಅಂತಾರಲ್ಲ, ಬೇರೆ ಯಾರಿಗೆ ಏನು ಕಂಡ್ರೂ ಗೊತ್ತಿಲ್ಲ. ನಾಯಕನಹಟ್ಟಿಯಲ್ಲಿ ನಾನು ಒಬ್ಬನ ಆಗ್ಬಿಟ್ಟಿದ್ದೀನಿ. ನನಗೆ ಇಲ್ಲಿ ವ್ಯತ್ಯಾಸಗಳು ಗೊತ್ತಾಗ್ತಿಲ್ಲ, ಇಲ್ಲಿ ಯಾರು ನಾನು ಒಬ್ಬ ಆಗಿದ್ದೀನಿ, ಇದು ಸತ್ಯ. ಮತ್ತು ಇಲ್ಲಿ ನನಗೆ ಜನಗಳಿಂದ ಭಾಳಷ್ಟು ಸಹಕಾರ, ಪ್ರೀತಿ, ಮೊದಲನೇದಾಗಿ ಜನ ನನ್ನನ್ನು ಭಾಳಷ್ಟು ಸಹಿಸ್ಕೊಂಡಿದ್ದಾರೆ ಅನ್ನೋದನ್ನು ನಾನು ನಂಬ್ತೀನಿ. ಆಮೇಲೆ ನನ್ನ ಜೊತೆ ಪೌರ ಕಾರ್ಮಿಕರಾಗಲಿ, ನನ್ನ ನೌಕರರಾಗಲಿ, ಅಥವಾ ಎಲ್ಲರೂ ಸಹ ನನಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ ಮತ್ತು ಅವರು ಹೆಚ್ಚಿನ ಪ್ರೀತಿಯನ್ನು ತೋರಿದ್ದಾರೆ. ಇದನ್ನು ನಾನು ಮೂರು ಊರಲ್ಲಿ ಕಾಣೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಕಂಡಿದ್ದೀನಿ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಎಲ್ಲರಿಗೂ ಸಹ ಅವ್ರ ಆರೋಗ್ಯ ಮರೆಯಲಾರ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ. RS sir ಹೆಂಗಪ್ಪ ಅಂದರೆ ಒಳ್ಳೆಯ ವ್ಯಕ್ತಿತ್ವ, ಅದನ್ನು ಯಾರಿಗೂ ಸಿಗೋಕ್ಕಾಗಲ್ಲ ಅಂಥ ಒಳ್ಳೆ ತಾಳ್ಮೆ ಮನುಷ್ಯ. ಅವ್ರನ್ನ ತಾಳ್ಮೆ ಅನ್ನೋದು ಭಾಳ ಕಲ್ತಿದ್ದೀನಿ. ನನಗಂತೂ ಎಷ್ಟು ಕಲಿಸಿದಾರೆ ಅಂದರೆ ನನಗೆ ಹೇಳೋಕ್ಕೆ ಆಗಲ್ಲ. ನನ್ನ ಜೀವನದಲ್ಲಿ ನನಗೆ ಏನೆಲ್ಲ ಕಲಿಸಿದಾರೆ ಅಂದರೆ ಅಷ್ಟೆಲ್ಲ ಕಲಿಸಿದ್ದಾರೆ ನನಗೆ. ನನಗೆ ಒಂಥರ ನನ್ನ ತಂದೆ ಸಮಾನ ಇದ್ದಂಗೆ ಅವರು. ಭಾಳ ದುಃಖ ಆಗುತ್ತೆ ಅವ್ರು ಹೋಗ್ತಾರೆ ಅಂದರೆ. ಅವ್ರು ಹೋಗ್ಬಾರ್ದಿತ್ತು, ಆದರೂ ಇನ್ನೂ ಇರಬೇಕಾಗಿತ್ತು ಜೊತೆಲಿ ಅನ್ಸುತ್ತೆ ಭಾಳ ನನಗೆ. ಆದರೆ ಭಾಳ ಒಳ್ಳೆ ಮನುಷ್ಯ, ಭಾಳ ತಾಳ್ಮೆ ಅನ್ನೋದು ಎಷ್ಟಿದೆ ಅಂದರೆ ಅದು ಹೇಳ್ಬಾರ್ದು, ಅಷ್ಟು ತಾಳ್ಮೆ ಇದೆ ಸರ್ ನಿಮ್ಮ ಹತ್ರ. ಅದು ಅವ್ರ ವ್ಯಕ್ತಿತ್ವ. ಅದಕ್ಕೆ ಇಷ್ಟು ಜನ ಅವ್ರನ್ನ ನಾವು ಇಷ್ಟಪಡ್ತಿದ್ದೀವಿ. ನಾಲ್ಕನೇಟಿಯಲ್ಲಿ ಯಾರೇ ಆದರೂ ಸಮೇತ ಒಬ್ಬರು ಏ ಅಂತ ಮಾತಾಡ್ಸಲ್ಲ ಸರ್. ಯಾರಿಗೇ ಆಗಲಿ ಏ ಅಂತ, ಒಬ್ರು ಯಾರೇ ಆಗಲಿ ಎಂಥವನೇ ಇರಲಿ, ಅವ್ನಿಗೆ ಏ ಅಂತ ಮಾತಾಡ್ಸಲ್ಲ. ಅವ್ರು ಹೆಂಗೆ ಮಾತಾಡಿಸ್ಬೇಕು, ಏನು ಮಾತಾಡಿಸ್ಬೇಕು ಅಂತ ಸರಿಯಿಂದ ನೋಡಿ ಕಲಿಬೇಕು. ಅಂಥ ವ್ಯಕ್ತಿತ್ವ ನಾವು ನೋಡೋದು ಭಾಳ ಕಮ್ಮಿ. ಇಂಥವ್ರು ಸಿಗೋದು ಅಪರೂಪ ಅನ್ಸುತ್ತೆ. ಇಂಥವ್ರು ಈಗಿನ ಕಾಲದಲ್ಲಿ ಈ ಥರ ಸಿಗೋದು ಅಪರೂಪ ಅನ್ಸುತ್ತೆ ನನಗೆ. ನಾನು ಮಾತಾಡಬೇಕು ಅಂತ ನಾನು ಭಾಳ ಇದು ಮಾಡ್ಕೊಂಡಿದ್ದೆ. ಈ ಕ್ಷಣದಲ್ಲಿ ನಾನು ಮಾತಾಡಬೇಕು ಅಂತ ಭಾಳ ದಿವಸದಿಂದ ಅನ್ಕೊಂತಿದ್ದೆ, ನಾನು ಮಾತಾಡಲೇಬೇಕು ನಾನು ಇವತ್ತು ಅಂತ ಹೇಳಿ. ಅಷ್ಟು ಒಳ್ಳೆಯ ಸ್ವಭಾವದ ಸರ್. ನನಗೆ ಫಸ್ಟ್ ಟೈಮ್ ನಾನು ಕೆಲಸಕ್ಕೆ ಬಂದಾಗ ಇವ್ರು ನನಗೆ ಸಿಕ್ಕಿ ಗುರುಗಳಾಗಿ ನನ್ನ ಅದೃಷ್ಟ ಅನ್ಕೊಂತೀನಿ ನಾನು. ನನಗೆ ಭಾಳ ಅಂದರೆ ಭಾಳ ಕೆಲಸದ ಎಷ್ಟು ಕಲಿಸಿದಾರೆ ಅಂದರೆ ಹೇಳ್ಬಾರ್ದು, ನಾನು ಅಷ್ಟಷ್ಟು ಕಲಿಸಿದಾರೆ ನನಗೆ. ಹೆಂಗೆ ಮಾತಾಡಬೇಕು ಜನಗಳ ಹತ್ರ, ಯಾವ ಥರ ಇರಬೇಕು ನಮ್ಮ ಕೆಲಸದಲ್ಲಿ, ನಾವು ಯಾವ ಥರ ಮಾಡಬೇಕು ಕೆಲಸಗಳು, ಹೆಂಗಿರಬೇಕು ಆಫೀಸಲ್ಲಿ, ಯಾವ ಟೈಮಿಗೆ ಬರಬೇಕು ನಾವೆಲ್ಲ ಅನ್ನೋ ನನಗೆ ಭಾಳ ತಿದ್ದಿ ತೀಡಿ ಎಲ್ಲ ನನಗೆ ಬುದ್ಧಿ ಹೇಳಿದ್ದಾರೆ. ಈ ಥರ ಸಿಕ್ಕಿರೋದು ನಾನು ಅದೃಷ್ಟ ಅನ್ಕೊಂತೀನಿ, ನನ್ನ ಪುಣ್ಯ ಅನ್ಕೊಂತೀನಿ. ಎರಡು ಮಾತು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ.